ಹಿರಿಯ ಸಂಶೋಧಕರಾದ ಡಾಕ್ಟರ್ ಪಿ ವಿ ನಂಜರಾಜ ಅರಸು ಅವರು ಹೇಳವ್ವ ಚಾಮುಂಡ ಯಾರು ನೀನು ಅನ್ನುವ ಕೃತಿಯನ್ನು ಹೊರತಂದಿದ್ದಾರೆ. ಇದರಲ್ಲಿ ಚಾಮುಂಡೇಶ್ವರಿ ದೇವತೆ ಹೇಗೆ ಆದ್ಲು ಅನ್ನುವುದರ ಸಂಶೋಧನಾ ವಿವರಗಳನ್ನು ಕೊಟ್ಟಿರುವ ಜೊತೆಗೇ ಮಾರನಾಯಕ ಅನ್ನುವ ವ್ಯಕ್ತಿಯ ಬಗ್ಗೆ ಮಾಡಿರುವ ಉಲ್ಲೇಖಗಳ ಬಗ್ಗೆ ಒಂದು ವರ್ಗ ಆಕ್ಷೇಪವನ್ನು ವ್ಯಕ್ತಪಡಿಸಿ ಈ ಕೃತಿಯನ್ನು ಬ್ಯಾನ್ ಮಾಡಬೇಕು ಅನ್ನುವ ಹೋರಾಟವನ್ನು ಮಾಡ್ತಾರೆ. ಇದರ ಬಗ್ಗೆ ಪಿ ವಿ ಎನ್ ಅವರು ಏನು ಹೇಳ್ತಾರೆ ಈ ವಿಡಿಯೋದಲ್ಲಿ ನೋಡಬಹುದು.
ಕಾರುಗಹಳ್ಳಿಯ ಮಾರನಾಯಕ ಅವನ್ನ ಆರ್ಕಿಯಾಲಜಿ ರೆಕಾರ್ಡ್ಸಲ್ಲಿ ಮಾರ್ಕ್ ವಿಲ್ಕ್ಸ್ ಬರೆಯೋ ಹಿಸ್ಟ್ರಿ ಆಫ್ ಮೈಸೂರು ಸಾವಿರದ ಎಂಟುನೂರ ಹತ್ತರಲ್ಲಿ ಬರೀತಾರೆ ಅವರು. ಐವತ್ತನ್ನು ಬರೆಯೋ ಇತಿಹಾಸದಲ್ಲಿ ಒಂದೊಂದು ಜಾತಿ ಹೇಳ್ತಾರೆ. ಕಾರುಗಹಳ್ಳಿಯ ಮಾರನಾಯಕನ ಕೆಲವರು ಬೆಸ್ತರು ಅಂತ ಇತಿಹಾಸದಲ್ಲಿ ಬರ್ದಿದ್ದಾರೆ ಅವರು. ಅವ್ರ ಇತಿಹಾಸದಲ್ಲಿ ಇವನೇ ಬರೀ ವಿಲ್ ವಿಲ್ಕ್ಸೇ ಬರೀತಾರೆ ಅದನ್ನು. ನಾನು ಬೇರೆ ಇತಿಹಾಸ ಬರೆಯೋ ಟೈಮಲ್ಲಿ ಅವ್ರು ಕೋಟ್ ಮಾಡ್ಕೊಂಡು ಹೋಗ್ತಾರೆ, ಅವನು ಹೀಗೆ ಹೇಳ್ದ, ಇವನು ಹೀಗೆ ಹೇಳ್ದ. ನಮಗೆ ಜಾತಿ ಮುಖ್ಯ ಅಲ್ಲ, ಯದುವಂಶದವರು ಅವರನ್ನು ಮದುವೆ ಆಗೋಲ್ಲ. ಯಾಕೆಂದರೆ ನಮ್ಮ ಕ್ಷತ್ರಿಯ ಜಾತಿಗಿಂತ ಅವನು ಕಮ್ಮಿ ಜಾತಿಯವನು ಅನ್ನೋ ಕಾರಣಕ್ಕಾಗಲ್ಲ. ಅವನನ್ನು ಕೊಂದಾಕ್ತಾರೆ, ಇದ್ದ ಅಲ್ಲಿ ಜಗಳಕ್ಕಾದು ಕೊಂದಾಕ್ತಾರೆ, ಅಡ್ಡ ಬರೋ ರಾಜಮಡಿಯರೇ ಹೊಡಿತಾನೆ. ಹೀಗೆಲ್ಲ ಕತೆಗಳಿವೆ, ನಂಬಕ್ಕಾಗದಿರೋ ಕತೆಗಳು ಒಂಚೂರು ನಂಬಬಹುದು. ಪಾಳೆಗಾರ ಅಂದರೆ ಏನು, ರಾಜ ಅಂದ್ರೇನು, ಯದುವಂಶದ ರಾಜ ಅಂದ್ರೇನು? ರಾಜ ಅಂದರೆ ಒಂದು ಮೂವತ್ತು ಮೂವತ್ತೆರಡು ಹಳ್ಳಿಗಳಿಗೆ ಅಧಿಪತಿ, ಕಂದ ಎಲ್ಲ ಕೊಡೋರು, ನೋಡ್ಕೊಳ್ಳೋರು, ಆ ಥರದಲ್ಲಿ. ಪಾಳೆಗಾರ ಅಂದಾಗೇನು ಮೂವತ್ತೆರಡು ಇರಲ್ಲ, ಒಂದು ನಾಲ್ಕು ಐದು ಇರ್ಬೋದು ಈ ಥರ. ಈಗ ಈಗಲೂ ನಮ್ಮಲ್ಲಿ ಮೊಹಲ್ಲಾವಾರ್ ಹೀರೋಗಳಿರ್ತಾರಲ್ಲ, ಆ ಥರ ಅವ್ರ ಹತ್ರ ಕುದುರೆ ಇರುತ್ತೆ, ಒಂದು ರಥ ಇರುತ್ತೆ, ರಥದಲ್ಲಿ ಅವ್ನು ಕೂತ್ಕೊಂಡ್ಬರ್ಬೇಕು. ಇಲ್ಲಿ ನಾನು ಜನಪದ ಬರೆಯುವಾಗ ಪಿ ಕೆ ರಾಜಶೇಖರ್ ಅವರೇ ಅದನ್ನು ಬರೆದಿರೋರು. ನಂಜುಂಡ ಮತ್ತು ಚಾಮುಂಡಿಯ ಪ್ರೇಮ ಪ್ರಸಂಗ ಇದೆಲ್ಲ ಅದಕ್ಕೂ ಕೆಲವರು ಗಲಾಟೆ ಮಾಡ್ಬೋದು ಬೇಕಾದ್ರೆ. ಜನಪದ ಜನಪದದಲ್ಲಿ ಹಾಡೋನು ತನ್ನ ಚರಿತ್ರೆಯನ್ನು ತನ್ನ ಕಥೆನೂ ಸೇರಿಸ್ಕೊಂಡು ಹೋಗ್ತಾನೆ, ಅದಿರಲಿ. ಇಲ್ಲಿ ನಾನೇನು ಬರ್ತೀನಿ, ಮಂಟೆ ಸ್ವಾಮಿಗೂ ಮೈಸೂರು ರಾಜರಿಗೂ ಸಂಬಂಧ ಇತ್ತು. ಇದು ಇವ್ರದ್ದು ಯಾರ್ದು ಜನ ಪಿ ಕೆ ರಾಜಶೇಖರ್ ಹೇಳೋ ಟೆಕ್ನಿಕಲ್ ಬರ್ದಿದ್ದೀನಿ, ಅವ್ರದ್ದೇ ಅವ್ರದ್ದೇ ಮಾತು. ಮಂಟೇಸ್ವಾಮಿ ಮತ್ತು ಮಹದೇಶ್ವರ ಸಂಬಂಧ ಬಗ್ಗೆ ಹೇಳೋದಾದರೆ, ಈ ಇಬ್ಬರು ಮಹನೀಯರು ಉತ್ತರದ ಕಡೆಯಿಂದ ಒಟ್ಟಿಗೆ ಬಂದವರು. ಮೈಸೂರಿನ ಯದುವಂಶದವ್ರ ಮೇಲೆ ದಬ್ಬಾಳಿಕೆ ನಡೆಸಿ ನಂಟು ಬೆಳೆಸಲು ಬಂದಿದ್ದ ಕಾಡುಗಳನ್ನು ಮಂಟೇಸ್ವಾಮಿಯವರಿಂದ ಹತನಾದ.
ಈ ಕಾರಣದಿಂದ ಮಂಟೇಸ್ವಾಮಿಯವರು ಮೈಸೂರು ಅರಸರ ಆರಾಧ್ಯ ದೈವವಾದರು. ರಾಜನ ಮಗಳನ್ನ ಮದುವೆಗೆ ಎಲ್ರಿಗೂ ಆಸ ಆ ಥರ ಇರುತ್ತೆ, ಅದು ಶ್ರೀಮಂತರ ಮಕ್ಕಳಿಗೆ ಆಗೋದು ಹೇಗೆ? ಆಮೇಲೆ ಇನ್ನೊಂದು ಕಡೆ ಏನು ಬರುತ್ತೆ ಇಲ್ಲಿ, ಈ ಘಟನೆ ಸುಮಾರು ಹದಿನಾಲ್ಕು ಹದಿನೈದನೇ ಶತಮಾನದ ಅವಧಿಯಲ್ಲಿ ನಡೀತು. ಈ ಘಟನೆಗಳ ಆಧಾರದಿಂದ ಮಹದೇಶ್ವರ, ಮಂಟೇಸ್ವಾಮಿ, ಚಾಮುಂಡಿಯರು ಯಾವುದೇ ಶಿಷ್ಟ ಪುರಾಣಗಳ ಪಾತ್ರವಾಗಿರದೆ ಹದಿನಾಲ್ಕು ಹದಿನೈದನೇ ಶತಮಾನದ ಅಂಕ ಅಂತರದಲ್ಲಿ ಜೀವಿಸಿದ್ದ ಮಹಾಮಹಿಮೆಯರು. ಭಾಷಾ ವಿಜ್ಞಾನ ನಿಮಗೆ ಗೊತ್ತಲ್ವಾ? ಮಹಾಸತಿಯರು ಮಹಾಸತಿ ಮಹಾಸತಿ ಮಾಸ್ತಿ ಆಗ್ತಾರೆ, ಮಹಾವೀರರು ಮಹಾವೀರಿ ಮಹಾವೀರಿ ಮಾರಿ ಅಂತ ಆಗ್ತಾರೆ. ಅನಂತರ ಕಾಲಕ್ರಮೇಣ ಈ ಮಾಸ್ತಿಯವರು, ವೀರಿಯರು ಇವರೆಲ್ಲ ಆರಾಧ್ಯ ದೈವಗಳಾಗಿ ಪರಿವರ್ತನೆ ಆಗ್ತಾರೆ. ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ನಮ್ಮ ಚಾಮುಂಡಿಯು ಕೂಡ ಐತಿಹಾಸಿಕ ಮಹಿಳೆಯಾಗಿದ್ದು ಯಾವುದೋ ಮಹತ್ವದ ಕಾರಣದಿಂದಾಗಿ ಮೈಸೂರು ಅರಸರ ಮನದೇವತೆ, ಕುಲದೇವತೆ ಹಾಗೂ ಮೈಸೂರು ನಗರ ದೇವತೆಯಾಗಿ ರೂಪುಗೊಂಡಿರಬಹುದು. ಮೈಸೂರು ಅರಸರಿಗೆ ಮಾರಕಪಾಯವಾಗಿದ್ದ ಕಾಡುಗಳ ಮಾರನಾಯಕನನ್ನೇ ಮಹಿಷಾಸುರನಾಗಿ ಕಲ್ಪಿಸಿ, ಹಾಗೇ ಜನಪದ ಹೆಣ್ಣು ಮಗಳಾಗಿದ್ದ ಚಾಮುಂಡಿಯನ್ನು ಶಿಷ್ಟಗೊಳಿಸಿ ಚಾಮುಂಡೇಶ್ವರಿಯನ್ನಾಗಿ ಪರಿವರ್ತಿಸಿರಬಹುದು.
ಸರ್, ಇಲ್ಲೇ ಆ ಕಾಡುಗಳ ಮಾರನಾಯಕ ಅನ್ನೋದ್ರ ಬಗ್ಗೆನೇ ಒಂದು ಸಮುದಾಯದವರು ನಮ್ಮ ಸಮುದಾಯದನ್ನು ಅವಮಾನ ಮಾಡಿದ್ದಾರೆ ಅನ್ನುವ ಆಕ್ಷೇಪವನ್ನು ಮಾಡಿ ಈ ಪುಸ್ತಕವನ್ನು ಬ್ಯಾನ್ ಮಾಡಬೇಕು ಅನ್ನುವ ಆಗ್ರಹವನ್ನು ಮಾಡಿದ್ದಾರೆ. ಅದು
ನಾವು ಜಾತಿ ಅಭಿಮಾನ ಜಾಸ್ತಿ ಆದಾಗ ನಮ್ಮ ಹಿಂದಿನ ಚರಿತ್ರೆಯನ್ನು ನಾವು ಮರಿತೀವಿ, ಬೇಕಾಗಿಲ್ಲ. ನಾವು ದೇವರ ಮುಖದಿಂದಲೇ ಹುಟ್ಟಿ ಬಂದೆವು ಅಂತ ನಾವು ಹೇಳ್ಕೊತೀವಿ. ಇಲ್ಲಿ ಅವ್ರಿಗೆ ಸಿಟ್ಟು ಬರೋದಕ್ಕೆ ನಾನು ಅವನು ಒಂಥರ ಕಾ ಇವರು ಜನಪದ ಗೀತೆ ಪ್ರಕಾರ ಕಾಡುಗಳ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅದನ್ನು ಪಿ ಕೆ ಆರ್ ಅದನ್ನು ಹೇಳ್ತಾ ಇದ್ದರಿಂದ ಕಾಡುಗಳ ಮಾರನಾಯಕ ಅಂದರು. ಇವರೇ ಎಲ್ಲಿ ಯಾವ ಊರಿನ ಮಾರನಾಯಕ ಅಂತಾರೆ ಇವರು? ಕಾರುಗಹಳ್ಳಿಯ ಮಾರನಾಯಕ. ಕಾರುಗಹಳ್ಳಿಯ ಮಾರನಾಯಕ ಯದುವಂಶದ ಮೈಸೂರು ಅರಸ್ಕರು ಏನೋ ಆಗಿದ್ದ, ಜೂನಿಯರೋ ಏನೋ ಅವರ ಇದು ಇವನ್ ಮೈಸೂರು ಅರಸರು ಅರಸರು ರಾಜರು ಅಂದರೆ ದೊಡ್ಡ ಕ್ಷೇತ್ರ ಆಗುತ್ತಲ್ಲ. ಅವನು ಈ ಯದುವಂಶ ಹದಿನಾರು ಕ್ಷೇತ್ರ, ರಾಜ ಚಾಮರಾಜ ಪಾಳೆಗಾರ ಸತ್ತೋದ, ಅವನ ಮಗಳು ಮದುವೆ ಆಗಬೇಕು ಅಂತ ಇವನು ಕೇಳ್ತಾನೆ ಅಂತ ಒಂದು ಇತಿಹಾಸದಲ್ಲಿ ಬರ್ಕೊಳ್ಳೋದು, ಬೆಲ್ಕ್ಸ್ ಬರೀತಾರೆ.
ಅಲ್ಲಿ ಅದಕ್ಕೆ ಅವರು ಕೀಳು ಜಾತಿಯವರು. ಇನ್ಯಾವುದೋ ಒಂದು ಪುಸ್ತಕದಲ್ಲಿ ಅವರು ಬೆಸ್ತ ಅಂತ ಹೇಳ್ತಾರೆ. ಪಿ ಕೆ ಆರ್ ಬಗ್ಗೆ ಜನಪದ ಗಾಯಕರು ಹಾಡ್ತಾರೆ, ಅವ್ನು ಪಾಳೆಗಾರ ಅಂತ ಹೇಳಲ್ಲ, ಇವರು ಪಾಳೆಗಾರ ಅನ್ಕೋತಾರೆ. ಅವ ಅವನು ಜನಪದ ಗಾಯಕನಿಗೆ ಅವನು ಕಾಡುಗಲ್ಲ ಅಷ್ಟೇ. ಆದರೆ ಇವರು ಯಾತಕ್ಕೆ ಸಂಬಂಧ ಬೆಳೆಸಲಿಲ್ಲ ಮೈಸೂರಿನವರು? ನಮ್ಮ ಜಾತಿಯವರಲ್ಲ, ಕಳಪೆ ಜಾತಿಯವರು ಅನ್ನೋ ಕಾರಣದಿಂದಾಗಿ. ಆದರೆ ಇದೇ ಯದುವಂಶ ಮೊದಲನೇ ಮದುವೆ ಆಗುತ್ತಲ್ಲ ಯದುರಾಯಿಗೆ, ಯಾವೂರಿಂದ ಬಂದರು ಎಲ್ಲಿಯವರು ಅಂತೂ ಗೊತ್ತಿಲ್ಲ. ಇವನು ಅವ್ರನ್ನ ಮದುವೆ ಆಗಬೇಕು ಪ್ರಯತ್ನ ಪಡ್ತಾನೆ. ಅವತ್ತು ಅವರು ಅವನನ್ನು ಕೊಲ್ತಾರೆ. ಕೊಂದು ಅವರು ಹೆಸರು ಬದಲಾಯಿಸ್ಕೊಂಡು ಆಗ್ತಾರೆ. ಇಲ್ಲೇ ತಮಾಷೆ ಏನು ಅಂದರೆ, ಮಾರ್ಕ್ ವಿಲ್ಕ್ಸ್ ಇದನ್ನು ಬರ್ತವನು, ಫಸ್ಟ್ ಹಿಸ್ಟ್ರಿ ಆಫ್ ಮೈಸೂರು ಬರೆಯೋನು ವಿಲ್ಕ್ಸು. ಫುಟ್ನೋಟಲ್ಲಿ ಏನು ಬರೀತಾನೆ, ವಿಜಯ ಅಂತ ಅವನ ಹೆಸರು. ಅವನು ಮ ಅವಳು ರಾ ಪಾಳೆಗಾರನ ಮಗಳು ಮದುವೆಯಾಗಿ ಹೆಸರು ಬದಲಾಯಿಸ್ಕೊತಾನೆ ಯದುರಾಯ ಅಂತ. ಫುಟ್ನೋಟ್ಲಿ ಇವನು ಬರೀತಾನೆ ವಿಲ್ಕ್ಸು, then he ಕಂಡು converted into their Lingavanta sect. ಲಿಂಗಾಯತರ ಅವರು ಲಿಂಗ ಲಿಂಗವಂತ ಸೆಕ್ಟಿಗೆ ಚೇಂಜ್ ಆದ ಅಂದರೆ ಇವ್ದು ಯಾವುದೋ ಬೇರೆ ಜಾತಿ, ಲಿಂಗಾಯತರಾದ ಅಂತ ಆಯಿತು. ಯದುವಂಶದವರು ಇವತ್ತಿನ ಉತ್ತರಾಧಿಕಾರಿಗಳಿದ್ದಾರಲ್ಲ, ಇವ್ರಿಗೆ ನೀವು ಲಿಂಗಾಯತ ಕಂಡ್ರೆ ಅವ್ನು ಬರ್ತೀಯ ಏನಾದ್ರಾಗುತ್ತಾ? ಒಪ್ಕೊಳ್ಳೋಕೆ ಒಪ್ತಾರಾ? ಇಲ್ಲ, ಅವರವ್ರೇನೋ ಬರೀತಾರೆ. ಚಿಕ್ಕದೇವರಾಜನ ಪೀರಿಯಡಲ್ಲಿ ಏನಾಗುತ್ತೆ, ಚಿಕ್ಕದೇವರಾಜ ಒಡೆಯರ್ ಕಾಲದಲ್ಲಿ ತಿರುಮಲಾರಿ ಅಂತ ಅವರ ಪ್ರಧಾನಮಂತ್ರಿ, ಅವನ ಇನ್ಫ್ಲೂಯೆನ್ಸ್ ಜಾಸ್ತಿ ಇರುತ್ತೆ. ಅವನು ಅಯ್ಯಂಗಾರಿ ತಿರುಮಲ, ಹಣೆ ಮೇಲೆ ಸೀಲೊಟ್ಕೋತಾರಲ್ಲ ಅದು ಮುದ್ ಮುದ್ರಾಂಕನ ಆಗಬೇಕು. ಅವ್ನು ರಾಜಂಗೆ ಹೇಳ್ತಾನೆ, ನೀನು ಮುದ್ರಾಂಕನ ಮಾಡಿಸ್ಕೊ, ಅರಮನೆಯಲ್ಲಿ ಬರೋರೆಲ್ಲರೂ ಮುದ್ರಾಂಕನ ಮಾಡಿಸ್ಕೋಬೇಕು. ಅಡುಗೆ ಮಾಡೋಕ್ಕೆ ಅರಮನೆಗೆ ಬರೋರು ಲಿಂಗಾಯತರು, ಪೂಜೆ ಇತ್ಯಾದಿ ಮಾಡೋಕ್ಕೆ ಬರೋರು ಬ್ರಾಹ್ಮಣರು. ಎಲ್ರಿಗೂ ಮುದ್ರಾಂಕನ ಮಾಡಿಸ್ತಾರೆ ಅವರು.
ಹಾಂ.
ಆಮೇಲೆ ನಿಂತೋಗುತ್ತದು. ಚಿಕ್ಕದೇವರಾಜ ಸಾಯ್ಬಾಗ್ಲೇ ಅದೆಲ್ಲ ಹೊರ್ಟೋಗುತ್ತೆ. ಇಲ್ಲಿ ಚರಿತ್ರೆಯಲ್ಲಿ ಬರೋದನ್ನ ನಾವು ನಂಬಕ್ಕೆ ಆಗೋಲ್ಲ. ಏನೇನೋ ಹೇಳ್ತಾರೆ, ಅದನ್ನೇ ನಾವು ನಿಜ ಅನ್ಕೋತೀವಿ. ಆದರೆ ಇಲ್ಲಿ ನನ್ನ ಪುಸ್ತಕದಲ್ಲಿ ನಾನು ಇವರು ಹೇಳುವಂಥ ಮಾತನಾಯ್ತ ಅಲ್ಲ, ಅವ್ರ ಊರ ಹೆಸರು ಯಾವ ಊರಿಂದ ಅಂತೂ ಗೊತ್ತು ಹೇಳಿಲ್ಲ. ನಂಜರಾಜ ಅರಸನವರು ಭಾಳ ಜನ ಇದ್ದಾರೆ.
ಎಲ್ಲರೂ ನಾನೇ ಅಂತ ಹೇಳೋಕ್ಕಾಗಲ್ಲ. ಆ ರೀತಿಯಲ್ಲಿ ಅವ್ರಿಗೆ ಖುಷಿ ಬಂದಿದೆ, ಅವ್ರು ಹೇಳಿದ್ದಾರೆ, ಅವ್ರು ತಮ್ಮದು ಅಂತ ಅಂದ್ಕೊಂಡಿರ್ಬೋದು ಜನ. ಅದಕ್ಕೆ ನಾನೇನೂ ಮಾಡೋಕ್ಕಾಗಲ್ಲ. ನನ್ನ ಕ್ಲಾರಿಫಿಕೇಷನ್ನು ನಾನು ಹೇಳ್ತೀನಿ. ಹಾಂ, ಅವರ ಮಾರನಾಯಕ ಅಂತಲೇ ಸ್ಪೆಸಿಫಿಕ್ಕಾಗಿ ಹೇಳಿದರೆ ಕಾಡುಗಳ್ಳ ಅಂತ. ಕಾಡುಗಳ್ಳ ನಾನು ಪ್ರೊಫೆಸರ್ ನಂಜರಾಜ ಅರಸು, ಇನ್ಯಾವುದೋ ಡಾಕ್ಟರ್ ನಂಜರಾಜ ಅರಸು ಇರ್ತಾನೆ, ಎಮ್ ಎಲ್ ನಂಜರಾಜ ಅರಸು ಅಂತ ಎಮ್ ಎಲ್ ಎ ಇದ್ದರು ಮುಂಚೆ ಕೆ ಆರ್ ನಗರಿಂದ. ಕೆ ಆರ್ ನಗರಲ್ಲಿ ನಮ್ಮ ರಿಲೇಟಿವು. ಯಾ ಸ್ವಾತಂತ್ರ್ಯ ಬಂದು ಹೊಸದ್ರಲ್ಲಿ ಆಯ್ತಲ್ಲ, ಅವ್ರು ಅಲ್ಲಿದ್ದಾಗ ಅಲ್ಲಿ ಪಾಪ್ಯುಲರ್, ಅವರು ಪಾಲಿಟಿಷಿಯನ್, ಎಮ್ ಎಲ್ ಎ ಆಗ್ತಾರೆ. ದೇವರಾಜ ಅರಸು ಒಬ್ಬರು ಚೀಫ್ ಮಿನಿಸ್ಟ್ರು, ಅವರೊಬ್ಬರೇನಾ? ಯಾರ್ಯಾರೋ ದೇವರಾಜ ಅರಸುಗಳಿದ್ದಾರೆ. ಎಲ್ಲರೂ ನಾವೇ ಅಂತ ಅಂದ್ಕೊಂಡ್ರೆ ಪುಸ್ತಕ ಓದಿದ ತಕ್ಷಣ ಆ ಮಾರನಾಯಕ ನಾನೇ, ನಮ್ಮವನು ಅಂತ ಅಂದ್ಕೊಂಡಿದ್ದಾರೆ ಅವರು.
ಹಾಗಾದ್ರೆ ನೀವು ಬರೆದಿರೋ ಮಾರನಾಯಕ ಕಾಡುಗಳ ಯಾರು?
ನಾನು ಬರ್ದಿದ್ದು ಪಿ ಕೆ ಆರ್ ಹೇಳಿದ್ದು, ಪಿ ಕೆ ಆರು ಜನಪದ ಗಾಯಕ ಹಾಡಿದ್ದು, ಜನಪದ ಗಾಯಕ ಹೇಳಬೇಕು. ಜನಪದ ಗೀತೆ ಹಾಡೋದು ಏನಾಗುತ್ತೆ, ಎಲ್ಲಿಂದ ಒಂದು ಎಳೆ ಪಾಪ್ಯುಲರ್ ಎಳೆ ಹೇಳ್ಕೊಡ್ತಾರೆ. ಒಂದೇ ಜನಪದ ಗೀತೆ ನಾನು ಹಾಡುವಾಗ ನನ್ನ ಅನುಭವ, ನನ್ನ ಜೀವನದಲ್ಲಾಗೋ ಅನುಭವದ್ದು ನಾಲ್ಕು ಘಟನೆ ಹಾಕ್ತೀನಿ, ನನಗೆ ಇಷ್ಟ ಬಂದ ಹೆಸರುಗಳನ್ನು ಹಾಕ್ತೀನಿ. ನೀವು ಹಾಡುವಾಗ ಅದೇ ಗೀತೆ ನಿಮಗೆ ನೀವು ಒಂದಷ್ಟು ಚೇಂಜಸ್ ಮಾಡ್ತೀರಿ, ಯಾವುದೋ ಹಾಕುತ್ತೀರಿ. ಜನಪದ ಗೀತೆಗಳನ್ನು ಸೀರಿಯ ಕೇಳಿ ಆನಂದ ಪಡಬೇಕೇ ಹೊರತು ಸೀರಿಯಸ್ ಆಗಿ ತಗೊಳಕ್ಕಾಗಲ್ಲ. ದಾಖಲೆಯನ್ನು ನಂಬಬೇಕು, ಜನಪದನ ಕೇಳಿ ಆನಂದಿಸಬೇಕು ಅಷ್ಟೇ. ಅದು ಇತಿಹಾಸದಲ್ಲೂ ಒರೆ ಹಚ್ಚಿ ನೋಡಬೇಕು. ಇತಿಹಾಸ ಬರೆಯೋರು ನಾನು ನನ್ನ ದೃಷ್ಟಿಯಲ್ಲಿ ಇತಿಹಾಸ ಬರಿತೀನಿ, ನೀವು ನಿಮ್ಮ ದೃಷ್ಟಿಯಲ್ಲಿ ಬರೀತೀರಿ. ಇವತ್ತೊಂದೇ ಇತಿಹಾಸ ತಗೊಳ್ಳಿ. ಗಾಂಧೀಜಿನ ಕೊಂದದ್ದು ಗೋಡ್ಸೆ ಖಳನಾಯಕ ಅವತ್ತ ನಿಷ್ಠೆಯಲ್ಲಿ. ಇವತ್ತು ಅವನನ್ನು ಆರಾಧನೆ ಮಾಡೋರು ಭಾಳ ಜನ ಇದ್ದಾರೆ ಗೋಡ್ಸೆನ. ಗಾಂಧಿನ ಬೈಯೋರು ಭಾಳ ಜನ ಇದ್ದಾರೆ, ಬಹಳ ಜನ ಇದ್ದಾರೆ. ನೆಹರು ಆಡಳಿತ ತಗೊಂಡ್ರೆ ಗಾಂಧಿ ಕೊಟ್ಟ ಸ್ವಾತಂತ್ರ್ಯ ಗಟ್ಟಿಯಾಗಿ ನಮ್ಮಲ್ಲಿ ಉಳಿಬೇಕಾದ್ರೆ ನೆಹರು, ಪಟೇಲು ಮೊದಲನೇ ಆಡಳಿತ ವರ್ಗ ಅವ್ರ ಕಾರಣ. ಅವ್ರು ಇವತ್ತು ನೆಹರೂನ ಎಷ್ಟು ಬೈತಾರೆ, ತುಂಬ ಬೈತಾರೆ ಮೋಹನ, ನೆಹರು ನಾರಾಜಾಗ್ತಾರೆ. ಆ ರೀತಿ ಇತಿಹಾಸವನ್ನು ಅವರವರ ದೃಷ್ಟಿಯಲ್ಲಿ ಅವರವರು ನೋಡ್ತಾರೆ. ಇತಿಹಾಸವನ್ನು ಪರ್ಸನಲಾಗಿ ತಗೊಳ್ಳೋದಿದೆಯಲ್ಲ, ಅದು ಸೂಕ್ತ ಆಗೋಲ್ಲ. ಅದು ನನಗೆ ನನಗೆ ಪಕ್ಕದಲ್ಲಿರೋರಿಗೆ ಬೇರೆ ರೀತಿ ಕಾಣುತ್ತೆ. ಇತಿಹಾಸದಲ್ಲಿ ಯಾವುದನ್ನು ನಾವು ಪರ್ಸ್ನಲ್ಲಾಗೂ ತಗೊಳಕ್ಕಾಗಲ್ಲ. ನನಗೆ ಸ್ವಂತ ಸೇರಿದ ಒಪ್ಕೊಬೋದು. ಇತಿಹಾಸ ಅವ್ರ ಹೆಸರು ಬರ್ದಾಗ ಯಾವಾಗ, ಎಷ್ಟು ವರ್ಷ ಆಗಿದೆ, ಅವತ್ತಿನ ವಾತಾವರಣ ಹೇಗಿತ್ತು, ಗಾಂಧೀಜಿ ಸ್ವಾತಂತ್ರ್ಯ ತಂದ ಟೈಮ್ ಮುಂದೆ ವಾತಾವರಣ ಹೇಗಿತ್ತು, ಇವತ್ತೆಷ್ಟು ಬದಲಾವಣೆಗಳಾಗಿವೆ, ಅವತ್ತಿನ ಮಾತು ಇವತ್ತಿನ ದೃಷ್ಟಿಯಲ್ಲಿ ಅವತ್ತೊಂದು ಅಳೆಯೋಕ್ಕಾಗೋಲ್ಲ.
ಹಿಂದೂ ಧರ್ಮದ ಇತಿಹಾಸಕಾರರು ಹಿಂದೂ ಧರ್ಮ ಅಥವಾ ಹಿಂದೂ ದೇವತೆಗಳ ಬಗ್ಗೆನೇ ಸಂಶೋಧನೆ ಮಾಡ್ತಾರೆ, ಅನ್ಯ ಧರ್ಮದ ಬಗ್ಗೆ ಮಾತಾಡಲ್ಲ, ಸಂಶೋಧನೆ ಮಾಡಲ್ಲ ಅನ್ನೋ ಆರೋಪ ಇದ್ದೇ ಇದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್.